ನಾನು ಅವಾಚ್ಯ ಶಬ್ದಗಳನ್ನು ಮಾತನಾಡೋದಿಲ್ಲ, ಇನ್ನೊಬ್ಬರಿಗೆ ಅವಮಾನವನ್ನು ಮಾಡೋದಿಲ್ಲ, ಧರ್ಮವನ್ನು ಬಿಟ್ಟು ಅಧರ್ಮಕ್ಕೆ ನಾನು ಇಳಿಯೋದಿಲ್ಲ, ನನಗೆಷ್ಟೇ ಕಷ್ಟಗಳು ಬಂದರೂ ಸಹ ಧರ್ಮದ ಹಾದಿಯಲ್ಲೇ ನಾನು ಇರ್ತೀನಿ ಎನ್ನುವಂತಹ ವ್ಯಕ್ತಿಗಳಿದಾರಲ್ಲ, ಅಂಥವರಿಗೆ ಶನಿಯ ಪ್ರಭಾವ ನಮಗೆ ಕಾಣಿಸೋದಿಲ್ಲ. ಅದರ ಪ್ರಭಾವ ಇದ್ದರೂ ಸಹ ನಮಗೆ ಅದು ಅಲ್ಪ ಪ್ರಮಾಣದ ಕಷ್ಟ ಅಂತ ಅನ್ನಿಸ್ಬಿಡುತ್ತೆ. ಇದನ್ನು ವಿರುದ್ಧವಾಗಿ ನೀವು ನಡ್ಕೊಂಡ್ರೆ, ಕಾಡು ಮೇಡಗನ್ ಅಳಿದಂಥ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಕೇಳಿದಿರಲ್ಲ, ಆ ರೀತಿಯ ಕಷ್ಟಗಳಿಗೆ ನಾವೆಲ್ಲರೂ ಸಹ ಗುರಿಯಾಗ್ತೀವಿ. ಕುಟುಂಬದಲ್ಲೇ ಶತ್ರು ಬಾಧೆ ಸೃಷ್ಟಿ ಆಗ್ಬಿಡುತ್ತೆ, ಮಡದಿ ಮಕ್ಕಳಿಂದ ಕಷ್ಟ, ಅವರಿಂದ ಶಬ್ದ ತೊಂದರೆ. ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಈ Ugadi ಹಬ್ಬದ ದಿನದಂದು ಮೇಷರಾಶಿಯವರಿಗೆ ದೊಡ್ಡ ಆಶ್ಚರ್ಯಕರವಾದಂತಹ, ಆಘಾತಕರವಾದಂತಹ ವಿಚಾರಗಳು ನಿಮಗೆ ಬರುತ್ತೆ. ಯಾಕೆ ಅಂತ ಅಂದರೆ, ಇಷ್ಟು ವರ್ಷಗಳ ಕಾಲ ಯಾಗೋ ವ್ಯವಹಾರಗಳನ್ನು ನಡೆಸ್ಕೊಂಡು ಬರ್ತಿದ್ದಂತಹ ಮೇಷರಾಶಿಯವರಿಗೆ ಇಪ್ಪತ್ತು ಒಂಬತ್ತನೇ ತಾರೀಕು Ugadi ಹಬ್ಬದ ದಿನದಂದು ನಿಮಗೆ ಶನಿಯ ಸಾಡೆ ಸಾತ್ ಆರಂಭವಾಗುತ್ತೆ. ಏಳುವರೆ ವರ್ಷಗಳ ಶನಿಯ ಕಾಟ ಆರಂಭವಾಗುತ್ತೆ ಮೇಷರಾಶಿಯವರಿಗೆ Ugadi ಹಬ್ಬದ ದಿನದಂದು. ನಿಮಗೆ ಸಿಹಿಗಿಂತಲೂ ಕಹಿ ಜಾಸ್ತಿ ಆಗುತ್ತೆ. ಕಷ್ಟಗಳು ಅನ್ನುವಂಥದ್ದು ಸರಮಾಲೆಗಳಾಗಿ ಬರುತ್ತೆ. ಕಷ್ಟಗಳು ಅನ್ನುವಂಥದ್ದು ಹುಡಿಕೊಂಡು ಬಂದು ನಮ್ಮನ್ನು ಬೆನ್ನಗೆ ತಟ್ಟುತ್ತೆ. ಆರೋಗ್ಯದ ವ್ಯತ್ಯಾಸದಿಂದ ಹಿಡಿದು, ಅಪಮಾನವನ್ನು ಮಾಡುವುದರಿಂದ ಹಿಡಿದು, ವ್ಯವಹಾರದಲ್ಲಿ ಕಷ್ಟಗಳು, ನಷ್ಟಗಳು, ದ್ವೇಷಗಳು, ಅಸೂಯೆಗಳನ್ನು ತಂದಿಟ್ಟು, ಜೊತೆಯಲ್ಲಿ ಹಣಕಾಸಿನ ಕೊರತೆಯನ್ನು ತಂದಿಟ್ಟು ಒಂದು ರೀತಿಯಾದಂತಹ ಸಂಕಷ್ಟಕ್ಕೆ ದೂಡ್ತಾರೆ ಶನಿಯ ಭಗವಂತ. ಎಲ್ಲರಿಗೂ ಕಷ್ಟ ಕೊಡ್ತಾನೆ ಅಂತಲ್ಲ. ಈ ರಾಶಿಯವರು, ಮೇಷರಾಶಿಯವರು ಆದಷ್ಟು ಸಹ ನಾನು ಹೇಳುವಂಥದ್ದು, ಬಂದಿದ್ದೆಲ್ಲವೂ ಬರಲಿ, ಭಗವಂತನ ದಯವಂದಿರಲಿ ಎನ್ನುವಂತಹ ಏಕೈಕ ಮಂತ್ರವನ್ನು ಪಠಿಸುತ್ತಾ, ಸದಾಕಾಲ ಶನಿಮಾತ್ಮನ ಧ್ಯಾನವನ್ನು ಮಾಡುತ್ತಾ, ದೊಡ್ಡವರಿಗೆ ಗೌರವವನ್ನು ಕೊಡುತ್ತಾ, ಧರ್ಮದ ಹಾದಿಯನ್ನಿಡಿದು ಅಧರ್ಮಕ್ಕೆ ತಿರುಗಿ ನೋಡದ ಹಾಗೆ ಇದ್ದಾಗ ಶನಿಯ ಸಾಡೆ ಸಾತ್ ನಿಮಗೆ ಗೋಚಾರಕ್ಕೂ ಬರದ ರೀತಿಯಲ್ಲಿರುತ್ತೆ. ಒಬ್ಬರು ಬಂದು ಅವಮಾನವನ್ನು ಮಾಡಲಿ, ನಮ್ಮ ಮೇಲೆ ಕೈ ಮಾಡು ಒಡೆದ ಹೊಡಿಲಿಬೇಕಾದ್ರೆ ನಾನಂತೂ ಅವ್ರಿಗೇನು ಅನ್ನೋದಿಲ್ಲ, ನಾನು ಅವಾಚ್ಯ ಶಬ್ದಗಳನ್ನು ಮಾತನಾಡೋದಿಲ್ಲ, ಇನ್ನೊಬ್ಬರಿಗೆ ಅವಮಾನವನ್ನು ಮಾಡೋದಿಲ್ಲ, ಧರ್ಮವನ್ನು ಬಿಟ್ಟು ಅಧರ್ಮಕ್ಕೆ ನಾನು ಇಳಿಯೋದಿಲ್ಲ, ನನಗೆಷ್ಟೇ ಕಷ್ಟಗಳು ಬಂದರೂ ಸಹ ಧರ್ಮದ ಹಾದಿಯಲ್ಲೇ ನಾನು ಇರ್ತೀನಿ ಎನ್ನುವಂತಹ ವ್ಯಕ್ತಿಗಳಿದಾರಲ್ಲ, ಅಂಥವರಿಗೆ ಶನಿಯ ಪ್ರಭಾವ ನಮಗೆ ಕಾಣಿಸೋದಿಲ್ಲ. ಅದರ ಪ್ರಭಾವ ಇದ್ದರೂ ಸಹ ನಮಗೆ ಅದು ಅಲ್ಪ ಪ್ರಮಾಣದ ಕಷ್ಟ ಅಂತ ಅನ್ನಿಸ್ಬಿಡುತ್ತೆ. ಇದನ್ನು ವಿರುದ್ಧವಾಗಿ ನೀವು ನಡ್ಕೊಂಡ್ರೆ ಕಾಡು ಮೇಡಗನ್ ಅಳಿದಂಥ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಕೇಳಿದಿರಲ್ಲ, ಆ ರೀತಿಯ ಕಷ್ಟಗಳಿಗೆ ನಾವೆಲ್ಲರೂ ಸಹ ಗುರಿಯಾಗ್ತೀವಿ. ಕುಟುಂಬದಲ್ಲೇ ಶತ್ರು ಬಾಧೆ ಸೃಷ್ಟಿ ಆಗ್ಬಿಡುತ್ತೆ, ಮಡದಿ ಮಕ್ಕಳಿಂದ ಕಷ್ಟ, ಅವರಿಂದ ಶಬ್ದ, ತೊಂದರೆಗಳು, ತಾಪತ್ರೆಗಳು, ಕುಟುಂಬದಲ್ಲಿ ನಾನಾ ರೀತಿ ಕಲಹಗಳು, ಗೊಂದಲಗಳು, ಮನಸ್ತಾಪಗಳು, ದ್ವೇಷಗಳು, ಹೊಡೆದಾಟಗಳು, ಬಡದಾಟಗಳು, ಕೋಯಸು, ಕಚೇರಿ, ಎಲ್ಲ ಒಂದಲ್ಲ ಒಂದು ಏನಕ್ಕಾಗಿ ಈ ರೀತಿ ಆಗ್ತಿದೆ ಎನ್ನುವಂತಹ ಸಮಸ್ಯೆಗಳಿಗೆ, ತಲೆನೋವುಗಳಿಗೆ ಗುರಿಯಾಗ್ತೀರಿ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು. ಮೇಷರಾಶಿಯವರಿಗೆ ಈ ಆರಂಭದ ವರ್ಷ, ಈ ವಿಶ್ವವಸು ಸಂವತ್ಸರ ನಿಮಗೆ ಕಹಿಯನ್ನು ಕೊಡ್ತಾ ಇದೆ. ಆದ್ದರಿಂದ ನೀವು ಮಾಡಬೇಕಾಗಿರುವಂಥದ್ದು ಸದಾಕಾಲ ಹನುಮಂತನ ಪ್ರಾರ್ಥನೆ. ಭಗವಂತ ಹೇಳ್ತಾನೆ, Shani ಮಹಾತ್ಮ, ನಾನ ನಾನು ಯಾವುದೇ ದ್ವಾದಶ ಸ್ಥಾನದಲ್ಲಿದ್ದರೂ ಸಹ, ನಿಮ್ಮ ಸಾಡೆ ಸಾತ್ ಪ್ರವೇಶವಾಗಿದ್ದರೂ ಸಹ, ಹನುಮಂತನ ಧ್ಯಾನವನ್ನು ಯಾರು ಎಡೆಬಿಡದೆ ಮಾಡ್ತೀರೋ ಅವರ ಬಗ್ಗೆ ನಾನು ಸುಳಿದೂ ಸಹ ಬರೋದಿಲ್ಲ. ಅವರ ಅವರಿಗೆ ನಾನು ಯಾವುದೇ ಕಷ್ಟಗಳನ್ನು ನಾನು ಕೊಡೋದಿಲ್ಲ. ಯಾಕೆ ಅಂದರೆ ಭಗವಂತನಾದಂತಹ ಶಿವನ ಅಂಶದಲ್ಲಿ ಜನಿಸಿದಂತಹ ಹನುಮಂತ, ಶ್ರೀರಾಮನ ಪಾದ ಚರಣ ಸೇವೆಯನ್ನು ಮಾಡಿದಂಥ ಹನುಮಂತನ ಭಕ್ತಿಗೆ ಒಲಿದಂಥ Shani ಮಹಾತ್ಮ ಕೊಟ್ಟಿರುವಂತಹ ವರ ಅದು. ಹನುಮಂತನ ಧ್ಯಾನವನ್ನು ಯಾರು ಮಾಡ್ತಾರೋ ಅವರಿಗೆ ನಾನು ಕಷ್ಟಗಳನ್ನು ಕೊಡೋದಿಲ್ಲ. ಆದ್ದರಿಂದ ಮೇಷರಾಶಿಯವರು ಹನುಮಂತನನ್ನು ಎಡೆಬಿಡದೆ ಪೂಜೆ ಮಾಡುವುದನ್ನು ಈ Ugadi ಹಬ್ಬದಿಂದ ಇನ್ನು ಎರಡೂವರೆ ವರ್ಷ ಕಾಲ ಅದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಿಮಗೆ ಅಷ್ಟು ಸಂಕಷ್ಟಗಳು ಬರೋದಿಲ್ಲ. ಇಲ್ಲವಾದಲ್ಲಿ ಒಂದು ಬಿಂಬಿಡದ ಭೂತದ ರೀತಿಯಲ್ಲಿ ನಿಮ್ಮನ್ನು ಆವರಿಸ್ಕೊಂಡು ಒಂದಲ್ಲ ಒಂದು ಕಷ್ಟಗಳಿಗೆ, ಸಮಸ್ಯೆಗಳಿಗೆ, ತೊಂದರೆಗಳಿಗೆ, ತಾಪತ್ರಯಗಳಿಗೆ ನೀವೆಲ್ಲರೂ ಗುರಿಯಾಗುವಂತಹ ದಿನಗಳು ಇರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು. ಮೇಷರಾಶಿಯವರಿಗೆ ಶನಿಯ ಸಾಡೆ ಸಾತಿನ ದ್ವಾದಶದಲ್ಲಿರುವಂಥ ಸ್ಥಾನ ಈಗ ಆರಂಭವಾಗಿದೆ. ಆದ್ದರಿಂದ ಮತ್ತೊಮ್ಮೆ ಹೇಳ್ತೇನೆ, ಎಚ್ಚರಿಕೆಯನ್ನು ವಹಿಸಿ. Shani ಗ್ರಹ ಯಾವಾಗ ಸಾಡೆ ಸಾತ್ ಬರ್ತಾರೋ ಎಲ್ಲ ಗ್ರಹಗಳು ಕೈ ಬಿಡ್ತಾರೆ. ಯಾವ ಗ್ರಹಗಳಿಂದಲೂ ಸಹ ನಮಗೆ ಅನುಕೂಲಗಳಾಗೋದಿಲ್ಲ. ಕಷ್ಟ ಅಂತ ಬಂದಾಗ ಆಳಿಗೆ ಬಿ ಅಲ್ ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು ಕಲ್ಲು ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಹಳ್ಳಕ್ಕೆ ಬೀಳೋದನ್ನೇ ಕಾಯ್ತಿರ್ತಾರೆ. ಯಾವ ಗ್ರಹಗತಿಗಳು ಸಹ Shani ಮಹಾತ್ಮನ ಮುಂದೆ ಅನುಗ್ರಹಕ್ಕೆ ಬರೋದಿಲ್ಲ, ಕೈ ಹಿಡಿಯೋದಕ್ಕೆ ಬರೋದಿಲ್ಲ. ಆದ್ದರಿಂದ ಈ ಮೇಷರಾಶಿಯವರು ಹೊಸ ಹೂಡಿಕೆಯನ್ನಾಗಲಿ, ಮನೆ ಕಟ್ಟೋದನ್ನಾಗಲಿ, ಯಾವುದೇ ಮನೆ ಜಾ ಜಮೀನುಗಳನ್ನು ಖರೀದಿ ಮಾಡೋದನ್ನಾಗಲಿ, ಯಾವುದೇ ಇನ್ವೆಸ್ಟ್ ಹೊಸ ಹೊಸ ಕೆಲಸಗಳನ್ನು ಆರಂಭಗಳಾಗಲಿ ಈ ವರ್ಷ ಅಂತೂ ಸ್ಥಗಿತ ಮಾಡುವಂಥದ್ದು ಉತ್ತಮ. ಮಾಡ್ತಿರುವಂಥ ಕೆಲಸಗಳನ್ನೇ ಉತ್ತಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಪ್ಲಾನ್ ಮಾಡ್ಕೊಳ್ಳಿ, ಅದು ನಿಮಗೆ ಅನುಕೂಲಕರವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.